ಅನುಶ್ರೀಯ ಡುಮ್ ಡುಮ್ ಫಿಕ್ಸ್. ವರನ್ಯಾರು ಗೊತ್ತೇನೋ ಓ ಕೋಗಿಲೆ? ಸಾಮಾಜಿಕ ಜಾಲತಾಣದಲ್ಲೇ ಉತ್ತರ. ಕನ್ನಡದ ಕಿರುತೆರೆಯಲ್ಲಿ ಕೆಲವು ನಟಿಯರು ಇನ್ನೂ ಮದುವೆಯಾಗಿಲ್ಲ. ಇನ್ನು ಕೆಲವರು ಮದುವೆಯ ಬಗ್ಗೆ ಯೋಚನೆಯೂ ಮಾಡಿಲ್ಲ. ಅಂದ್ಹಾಗೆ ಈಗ ಮದುವೆಯ ವಿಚಾರ ಯಾಕೆ ಅನ್ಕೊಂಡ್ರ? ಕನ್ನಡದ ಒಬ್ಬ ಬಹುಬೇಡಿಕೆಯ ನಿರೂಪಕಿ ಹಸೆಮಣೆ ಏರಲು ಸಜ್ಜಾಗಿದ್ದಾರೆ. ಎಸ್, ಕನ್ನಡದ ಕಿರುತೆರೆಯ ಖ್ಯಾತ ನಿರೂಪಕಿ ಅನುಶ್ರೀ ಹಸೆಮಣೆ ಏರಲು ಸಜ್ಜಾಗಿದ್ದು, ಹುಡುಗನ ಕುರಿತು ಸ್ವತಃ ಅವರೇ ಮಾತನಾಡಿದ್ದಾರೆ. ಇಲ್ಲಿ ಸೋಷಿಯಲ್ ಮೀಡಿಯಾ ಲೈವ್ಗೆ ಬಂದಿದ್ದ ಅನುಶ್ರೀ ಅವರಿಗೆ ನಟಿ ಮಲೈಕಾ ವಾಸುಪಾಲ್ ಹಾಗೂ ನಟ ನಾಗಭೂಷಣ್ ಅವರು ನಿಮ್ಮ ಹುಡುಗ ಹೇಗಿರಬೇಕು, ಮದುವೆ ಯಾವಾಗ ಎಂದು ಪ್ರಶ್ನೆ ಮಾಡಿದ್ರು. ಈ ವೇಳೆ ಇದೇ 2025ರ ಅಂತ್ಯದೊಳಗೆ ಮದುವೆಯಾಗುವುದಾಗಿ ಅನುಶ್ರೀ ಹೇಳಿದ್ದಾರೆ. ಅನುಶ್ರೀ ಮಾತಿಗೆ ಮಲೈಕಾ ವಾಸುಪಾಲ್ ಮತ್ತು ನಾಗಭೂಷಣ್ ಹೌದಾ ಎಂದು ಮತ್ತೊಮ್ಮೆ ಕೇಳಿದ್ದು, ಹೌದು, ಈ ವರ್ಷವೇ ಮದುವೆ ಆಗುತ್ತೀನಿ ಎಂದು ಅಧಿಕೃತವಾಗಿ ಹೇಳಿದ್ದಾರೆ. ಇದೇ ವೇಳೆ ತಮ್ಮ ಹುಡುಗ ಹೇಗಿರಬೇಕು ಎಂದು ಮನಬಿಚ್ಚಿ ಮಾತನಾಡಿದ್ದಾರೆ. ನನ್ನ ಹುಡುಗ ತುಂಬಾ ರೆಸ್ಪಾನ್ಸಿಬಲ್ ಆಗಿ ಇರಬೇಕು. ನನ್ನ ಪರವಾಗಿ ಅಲ್ಲ, ಅವನ ಲೈಫ್ ಪರವಾಗಿ ರೆಸ್ಪಾನ್ಸಿಬಲ್ ಆಗಿದ್ರೆ ಸಾಕು. ಅವನು ಬದುಕಬೇಕು, ನನ್ನನ್ನು ಬದುಕೋಕೆ ಬಿಡಬೇಕು ಎಂದು ಹೇಳಿದ್ದಾರೆ. ಅನುಶ್ರೀ ಅವರ ಮದುವೆ ಕುರಿತು ಅನೇಕ ಕಾರ್ಯಕ್ರಮಗಳಲ್ಲಿ ಅವರ ಬಳಿ ಪ್ರಶ್ನೆ ಕೇಳಲಾಗುತ್ತಿತ್ತು. ಈ ವೇಳೆ ನಟಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆಯೇ ಮಾತನಾಡ್ತಿದ್ರು. ಇದೀಗ ವಿವಾಹದ ಕುರಿತು ಅಧಿಕೃತವಾಗಿ ಹೇಳಿಕೆ ನೀಡಿದ್ದಾರೆ. ಹಾಗಾದ್ರೆ ಇಲ್ಲಿ ಬಹುಬೇಡಿಕೆಯ ನಿರೂಪಕಿ ಯಾರನ್ನು ಉದ್ದೇಶಿಸಿ ಹೇಳಿದ್ದಾರೆ ಎಂಬುದು ಇಲ್ಲಿ ಕುತೂಹಲ ಮೂಡಿಸಿದೆ. ನಿರೂಪಕಿ ಅನುಶ್ರೀ ಅವರು ಹುಡುಗನ ಹೆಸರು ಏನೆಂದು ಹೇಳಿಲ್ಲ. ಒಂದು ವೇಳೆ ಪ್ರೇಮ ವಿವಾಹ ಆಗೋದಾಗಿದ್ರೆ ನಿರೂಪಕಿ ಆತನ ಹೆಸರು ಹೇಳ್ತಿದ್ರೇನೋ. ಇಲ್ಲಿ ಅವರು ಹೇಳಿರುವ ಮಾತನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅರೇಂಜ್ ಮ್ಯಾರೇಜ್ಗೆ ಅನುಶ್ರೀ ಸಿದ್ಧವಾಗಿರುವಂತೆ ಕಾಣ್ತಾ ಇದೆ. ಒಟ್ಟಾರೆ ಇನ್ನು ಕೆಲ ದಿನಗಳಲ್ಲಿಯೇ ಅನುಶ್ರೀ ವಿವಾಹದ ಸೀಕ್ರೆಟ್ ಕೂಡ ಹೊರಬೀಳುವಂತೆ ಕಾಣ್ತಾ ಇದೆ.